ಗೌರಿ ಶಂಕರದಲ್ಲಿ ರಾರಾಜಿಸ್ತಕ್ಕಂತಹ ವ್ಯಕ್ತಿ. ಅಲ್ಲಿ ಯಾರೋ ಹೆಣ್ಣು ಪಾಠ ಚೆನ್ನಾಗಿ ಮಾಡ್ತಾರಲ್ಲ ಅಂತ ನಮ್ಮ ಕಂಪನಿಗೆ ಬಂದು ನೋಡೋದು, ಅಲ್ಲಿ ಯಾರೋ ಹೆಣ್ಣು ಪಾಠ ಚೆನ್ನಾಗಿ ಮಾಡ್ತಾರಲ್ಲ ಅಂತ ನಾನು ಅವ್ರನ್ನ ಹೋಗಿ ನೋಡೋದು. ನಮ್ಮ ಆಫೀಸ್ನಲ್ಲಿ ಅವರಿಗೆ ಒಂದು ಕತ್ತಿ ವರ್ಷ ಮತ್ತು ಲಾಠಿ ವರ್ಷಗಳನ್ನ ಹೇಳ್ಕೊಡ್ತಾ ಇದ್ವಿ. ಅವರ ಮನೆ ಬಾಡಿಗೆ ಎಂಟು ರೂಪಾಯಿ. ಮ ಮದ್ರಾಸ್ನಲ್ಲಿ ಮಳೆ ಬಂದ್ಬಿಟ್ರೆ ಅವ್ರ ಮನೆಗೆ ನಡ್ಕೊಂಡು ಹೋಗೋದಕ್ಕೆ ಸುತ್ತ ನೀರು ನಿಂತು ಬಿಟ್ರು. ವರ್ಷಕ್ಕೆ ಐದು ಆರು ಚಿತ್ರಗಳು ಬರ್ತಾ ಇತ್ತು. ಅದರಲ್ಲಿ ಆಕ್ಟಿವ್ ಆಗಿ ನಡೀತಾ ಇದ್ದಿದ್ದು ಜಗಜ್ಜತಿ ಬಸವೇಶ್ವರ. ಇಷ್ಟು ಜನ ಹಸ್ಕೊಂಡಿದ್ದಾರೆ ನಮ್ಮ ಜೊತೆ, ನಾವು ಹಸ್ಕೊಂಡಿದ್ದೀವಿ. ಎಚ್ ಎಂ ನಾಯಕ, ಬೇಡ್ರ ಕಣ್ಣಪ್ಪ ಮತ್ತು ಸಾಹುಕಾರ ಅನ್ನೋ ನಾಟಕ ಕೊನೆಗೆ ಎಲ್ರಿಗೂ ಕೊಟ್ಟು ಅರವತ್ತೊಂದರಲ್ಲಿ ಆಗ್ಲೇನೆ ನೀವೇ ಡೈರೆಕ್ಟ್ ಮಾಡಿ ಈ ಪಿಕ್ಚರ್ನ ಅಂತ rajkumar ಅವ್ರು ಹೇಳಿದ್ರು. ಇದೇನು ನೆಂಟ ಇಲ್ಲ ಗಂಟ ಅಂತ ಕೇಳೋರು.
ಡಾಕ್ಟರ್ rajkumar ಅವ್ರ ಜೊತೆ ಒಟ್ಟು ಮೂವತ್ತಾರು ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ. ಡಾಕ್ಟರ್ rajkumar ಅವ್ರ ಜೊತೆ ನಿಮ್ಮ ಒಡನಾಟ ಅಥವಾ ಸಿನಿಮಾ ಸಂಬಂಧ ಹೇಗೆ ಶುರುವಾಯಿತು ಅಂತ?
ಹಾಗೆ ನೋಡೋಕ್ ಹೋದ್ರೆ ನನ್ನ rajkumar ಅವರ ಪರಿಚಯ ಚಿತ್ರರಂಗಕ್ಕೂ ಮುಂಚೆಯೇ ಆಗಿತ್ತು. ಅದು ಸುಮಾರು ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದನೆಯ ಇಸ್ವಿ. ನಮ್ಮ ಅಭಿಮಾನಿಗಳಲ್ಲಿ rajkumar ಅಂದರೆ ನೀವು, ನೀವು ಅಂದರೆ rajkumar ಅನ್ನೋ ಒಂದು ಪ್ರತೀತಿ ಇದೆ. ಅದು ಅವರ ಒಂದು ಅಭಿಪ್ರಾಯವೇ ಹೊರತು ನನ್ನ ಸ್ವಂತ ಅಭಿಪ್ರಾಯವನ್ನು ಕೇಳಿದ್ರೆ rajkumar ಎಂಥ ವ್ಯಕ್ತಿ ಅಂತಂದರೆ ಗೌರಿ ಶಂಕರದಲ್ಲಿ ರಾರಾಜಿಸ್ತಕ್ಕಂತಹ ವ್ಯಕ್ತಿ, ಈಶ್ವರನಂತೆ ರಾರಾಜಿಸ್ತಕ್ಕಂತಹ ಒಬ್ಬ ವ್ಯಕ್ತಿ. ನಾನು ಆ ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಅಲ್ಲಿ ಇಲ್ಲಿ ಓಡ್ ಓಡಾಡ್ಕೊಂಡಿರ್ತಕ್ಕಂಥ ಒಬ್ಬ ಗಣಸಾಮಾನ್ಯಂತರ ನನ್ನ ಭಾವನೆ. ಅದು ಅದು ಕರ್ಮಧರ್ಮ ಸಂಯೋಗ ಅಂತ ಹೇಳ್ತಾರೆ ನಮ್ಮಲ್ಲಿ. ಹಾಗೆ ನನ್ನ ಅವರ ಒಂದು ಸ್ನೇಹ ಪ್ರಾರಂಭವಾಗಿದ್ದು ಸುಮಾರು ಐವತ್ತೊಂಬತ್ತು ಅರವತ್ತರ ಇಸ್ವಿಯಲ್ಲಿ, ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅರವತ್ತರ ಇಸ್ವಿಯಲ್ಲಿ. ಆಗ ನಾನು ಒಂದು ವೃತ್ತಿಪರ ಸಂಸ್ಥೆ, ನಾಟಕದ ಸಂಸ್ಥೆ, ಕರ್ನಾಟಕ ನಾಟಕ ಸಭಾ ಅಂತ, ಅಲ್ಲಿ ನಾನು ಹೆಣ್ಣು ಪಾತ್ರಗಳನ್ನು ವಹಿಸ್ತಾ ಇದ್ದೆ. rajkumar ಅವರು ನಮ್ಮ ಪಕ್ಕದ ಅಟ್ಟ ಅಂತೀವಿ ಅದನ್ನು, ರಂಗಭೂಮಿಯನ್ನು ಆವಾಗ ಅಟ್ಟ ಅಟ್ಟ ಅಂತ ಇದ್ರು. ಆ ಅಟ್ಟದಲ್ಲಿ ಅವರು ಗುಬ್ಬಿ ಕಂಪನಿಯವರು ಹಾಸನದಲ್ಲಿದ್ದರು. ಅವರು ನಾಟಕಗಳನ್ನು ಪ್ರದರ್ಶಿಸ್ತಾ ಇದ್ರು. ಅದರಲ್ಲಿ rajkumar ಅವರು ಸ್ತ್ರೀ ಪಾತ್ರಗಳನ್ನು ವಹಿಸ್ತಾ ಇದ್ರು. ಅವ್ರ ತಂದೆ ರಾಕ್ಷಸರ ಪಾತ್ರಗಳನ್ನೆಲ್ಲ ವಹಿಸ್ತಾ ಇದ್ರು. ಹಿರಣ್ಯಕಶಿಪು ಮುಂತಾದ ನೆಗೆಟಿವ್ ಕ್ಯಾರೆಕ್ಟರ್ಸ್ ಎಲ್ಲ ಅವ್ರು ಮಾಡ್ತಾ ಇದ್ರು.
ಅಂತ ಅವರಿಗೆ ಅಲ್ಲಿ ಯಾರೋ ಹೆಣ್ಣು ಪಾಠ ಚೆನ್ನಾಗಿ ಮಾಡ್ತಾರಲ್ಲ ಅಂತ ನಮ್ಮ ಕಂಪ್ನಿಗೆ ಬಂದು ನೋಡೋದು, ಅಲ್ಲಿ ಯಾರೋ ಹೆಣ್ಣು ಪಾಠ ಚೆನ್ನಾಗಿ ಮಾಡ್ತಾರಲ್ಲ ಅಂತ ನಾನು ಅವ್ರನ್ನ ಹೋಗಿ ನೋಡೋದು, ಹೀಗೆ ಒಬ್ಬರಲ್ಲಿ ಒಬ್ರಿಗೊಂದು ಪರಿಚಯವಾಯಿತು ಅಷ್ಟೇ. ಅದೇನು ನಾಟಕದ ಕಲಾವಿದರಾಗಿ ನನ್ನ ಅವರ ಪರಿಚಯ, ಅವರ ನನ್ನ ಪರಿಚಯ, ಹೆಸರು ಮತ್ತು ನಾಲ್ಕು ಒಳ್ಳೆಯ ಮಾತುಗಳಲ್ಲಿ ಪ್ರಾರಂಭವಾದ ನಮ್ಮ ಸ್ನೇಹ. ಮತ್ತೆ ನಾನು ರಾಜ್ಕುಮಾರ್ ಅವ್ರನ್ನ ಕಂಡಿದ್ದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ನಮ್ಮ ವೀರಪುತ್ರ ಚಿತ್ರದ ಒಂದು ಚಿತ್ರೀಕರಣಕ್ಕೆ ನಾನು ನೇಮಕವಾದಾಗ ಅವರಿಗೆ ಕಣ್ಣಪ್ಪ ಇದರಲ್ಲಿ ಮಾಡಿದ್ರು, ಸ ಕಣ್ಣಪ್ಪ ಸೋದರಿ ಮಾತ್ರ ಮಾಡಿದ್ರು. ಅವರಿಗೆ ಕತ್ತಿ ಬರ್ಸೆ ಮತ್ತು ಲಾಠಿ ಬರ್ಸೆ ಬರ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಶಿವಯ್ಯ ಅಂತ ಒಬ್ಬ ಸ್ಟಂಟ್ ಡೈರೆಕ್ಟರ್ ಇದ್ರು, ಅವರ ಒಂದು ಮುಂದಾಳತ್ವದಲ್ಲಿ ಅವರಿಗೆ ಲಾಠಿ ಬರ್ಸೆ ಕತ್ತಿ ಬರ್ಸೆ ಕಲಿಸ್ಕೊಡ್ಬೇಕು ಅನ್ನೋ ಒಂದು ನಿಶ್ಚಯ ನಾವು ಮಾಡಿಕೊಂಡು ಅದರಿಂದಾಗಿ ಶಿವಯ್ಯನನ್ನು ಕರ್ಕೊಂಡ್ಬಂದು ಪ್ರತಿ ದಿವಸ ನಮ್ಮ ಮದ್ರಾಸಿನಲ್ಲಿ ನಮ್ಮ ಆಫೀಸ್ನಲ್ಲಿ ಅವರಿಗೆ ಒಂದು ಕತ್ತಿ ವರ್ಷೆ ಮತ್ತು ಲಾಠಿ ವರ್ಷಗಳನ್ನ ಹೇಳ್ಕೊಡ್ತಾ ಇದ್ವಿ. ಆಗ ನಮ್ಮ ಅವರ ಆ ಪರಿಚಯ ಏನಿತ್ತು ಅದು ಗಾಢ ಸ್ನೇಹವಾಗಿ ಪರಿಣಮಿಸ್ತು. ಯಾಕೆಂದ್ರೆ ಹೆಚ್ಚು ಕಮ್ಮಿ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದರೆ ಮಧ್ಯಾಹ್ನ ಒಂದು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡೋರು, ಆಮೇಲೆ ಊಟಕ್ಕೆ ಹೋಗೋರು, ನನ್ನ ಊಟಕ್ಕೆ ಕರ್ಕೊಂಡು ಹೋಗೋರ ಜೊತೆಲಿ ಅವ್ರ ಮನೆಗೇನೆ. ಆಗ ಅವ್ರು ಇದ್ದಿದ್ದು ಒಂದು ಪುಟಾಣಿ ಮನೆ, ನಾನು ಹೇಳ್ತಾ ಇರೋದು ಅರವತ್ತರಲ್ಲಿ. ಆಗ ಅವರ ಮನೆ ಬಾಡಿಗೆ ಎಂಟು ರೂಪಾಯಿ. ಅಲ್ಲಿ ಮ ಮದ್ರಾಸಲ್ಲಿ ಮಳೆ ಬಂದ್ಬಿಟ್ರೆ ಅವ್ರ ಮನೆಗೆ ನಡ್ಕೊಂಡು ಹೋಗೋದಕ್ಕೆ ಸುತ್ತ ನೀರು ನಿಂತು ಬಿಟ್ಟಿರೋದು. ನಾವು ಕಲ್ಲುಗಳನ್ನು ಇಟ್ಕೊಂಡು ಅದನ್ನು ದಾಟಿ ದಾಟಿ ಅದ್ರ ಮೇಲೆ ಹೆಜ್ಜೆ ಇಟ್ಕೊಂಡು ಅವ್ರ ಮನೆ ತಲುಪ್ತಾ ಇದ್ವಿ. ಆ ಥರ ಒಂದು ಪರಿಸ್ಥಿತಿ ಅಲ್ಲಿತ್ತು. ಆ ಎಂಟು ರೂಪಾಯಿನ ಮನೆ ಅದು. ಅಲ್ಲಿ ಹೋಗಿ ನಾವು, ನಾನು, ಅವ್ರ ತಮ್ಮ ಮತ್ತೆ ಅಣ್ಣ ಮೂರು ಜನನು ಊಟ ಮಾಡೋದು. ಪಾರ್ವತಮ್ಮವ್ರು ನಮಗೆ ಕೈ ತಕ್ಕೊಳ್ಳೋದು, ಊಟ ಮಾಡ್ಕೊಂಡು. ಅಲ್ಲಿ ನಮ್ಮ ಏನಾಯಿತು, ಒಂದು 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 ಗಾಢ ಸ್ನೇಹ ಬೆಳೆಯೋಕೆ ಪ್ರಾರಂಭವಾಯಿತು. ಮೊಳಕೆ ಸಿಟ್ಟಿದ್ದು ಒಂದು ಕೊಂಚ ಒಂದು ಸ್ನೇಹಕ್ಕೆ ಅದು ಆ ಚಿತ್ರ ಮುಗಿಯೋ ಹೊತ್ತಿಗೆ ಗಾಢ ಸ್ನೇಹವಾಗಿ ಪರಿಣಮಿಸ್ತು. ಅದಾದಮೇಲೆ ಮತ್ತೆ ನಾನು ಬೆಂಗಳೂರಿಗೆ ಬಂದ್ಬಿಟ್ಟೆ. ತಿರ್ಗಾ ನಾನು ಐವತ್ತೆಂಟರಲ್ಲಿ ನಾನು ಮದ್ರಾಸಿಗೆ ಹೋದಾಗ, ಯಾಕೆಂದರೆ ಆಗ ನಾನು ಅಲ್ಲಿ ಜಗಜ್ಯೋತಿ ಬಸವೇಶ್ವರ ಅನ್ನೋ ಚಿತ್ರದಲ್ಲಿ ಕೆಲಸ ಮಾಡೋದಕ್ಕೆ ಅಂತ ನೇಮಕವಾದೆ. ಆವಾಗ ಅವರು ಅದರಲ್ಲಿ ನಾಯಕ ನಟನಾಗಿ ಅವರು ಅಭಿನಯಿಸ್ತಾ ಇದ್ರು. ಆಗ ನಮ್ಮ ಅವರ ಪರಿಚಯ ಆತ್ಮೀಯತೆಗೆ ತಿರುಗಿತು, ಗಾಢತೆಯಿಂದ ಆತ್ಮೀಯತೆಗೆ ಬದಲಾಯಿತು. ಅಲ್ಲಿಂದ ಆತ್ಮೀಯತೆ ಎಲ್ಲಿವರೆಗೂ ಬಂತು ಅಂತಂದರೆ, ಆಗ ಒಂದು ಕನ್ನಡ ಕಲಾವಿದರಿಗೆ ಆ ಚಿತ್ರ ಬಸವೇಶ್ವರ ನಡೀತಾ ಇದ್ದಿದ್ದೇ ಒಂದು ಚಿತ್ರ, ವರ್ಷಕ್ಕೆ ಐದು ಆರು ಚಿತ್ರಗಳು ಬರ್ತಾ ಇತ್ತು. ಅದರಲ್ಲಿ ಆಕ್ಟಿವ್ ಆಗಿ ನಡೀತಾ ಇದ್ದಿದ್ದು ಜಗಜ್ಯೋತಿ ಬಸವೇಶ್ವರ. ಅದು ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಅದು ನಿಂತು ಹೋಗಿತ್ತು. ಆಗ ಮೂ ಹೆಚ್ಚು ಕಮ್ಮಿ ಮೂವತ್ತು ಕಲಾವಿದರು ಜೀವನಕ್ಕಾಗಿಯೇ ಕಷ್ಟಪಡಬೇಕಾಗಿ ಬಂದ್ಬಿಡ್ತು. ಆಗ ಆ ಚಿತ್ರದಲ್ಲಿ ನಟಿಸ್ತಾ ಇದ್ದವರು ನಾಲ್ಕು ಜನ. ಅದರಲ್ಲಿ ಜಿ ವಿ ಅಯ್ಯರ್ ಅವರು, rajkumar ಅವರು, ಬಾಲಕೃಷ್ಣ ಮತ್ತು ನರಸಿಂಹರಾಜು. ಈ ನಾಲ್ಕು ಜನದ ಬ್ಯಾಕ್ಗ್ರೌಂಡು ಗುಬ್ಬಿ ಕಂಪನಿ. ಅಲ್ಲಿ ಆಡ್ತಾ ಇದ್ದಿದ್ದು ನಾಟಕಗಳೆಲ್ಲ ಇವರಿಗೆ ಚೆನ್ನಾಗಿ ಪರಿಚಯ ಇತ್ತು, ಚೆನ್ನಾಗಿ ಅಭ್ಯಾಸವೂ ಇತ್ತು. ಆವಾಗ ಅವರೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ರು, ಏನ್ ಮಾಡೋಣ ನಾವು, ಇಷ್ಟು ಜನ ಹಸ್ಕೊಂಡಿದ್ದಾರೆ ನಮ್ಮ ಜೊತೆಲಿ, ನಾವು ಹಸ್ಕೊಂಡಿದ್ದೀವಿ, ನಮ್ಮ ಜೊತೆಲಿ ಇಷ್ಟೊಂದು ಜನ ಕಲಾವಿದರು ಹಸ್ಕೊಂಡಿದ್ದಾರೆ, ಎಲ್ಲ ಏನಾದರೂ ಮಾಡಬೇಕು ಅಂದಾಗ ಹೆಚ್ಚು ಕಮ್ಮಿಯಲ್ಲಿ ಇದ್ದವರೆಲ್ಲ ಗುಬ್ಬಿ ಕಂಪನಿಲಿ ಮತ್ತು ಇತರ ನಾಟಕ ಶೇಷಾಚಾರ ಕಂಪನಿ, ನಮ್ಮ ಕರ್ನಾಟಕ ನಾಟಕ ಸಭಾ ಇಂಥ ಕಡೆಗಳಿಂದ ಬಂದವರೇ, ಎಲ್ಲ ನಾಟಕದ ಕಲಾವಿದರೇ. ಅವ್ರಿಗೆಲ್ಲ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಆವಾಗ ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಒಂದು ಸಂಘವನ್ನು ಪ್ರಾರಂಭಿಸಿ ನಾಟಕಗಳನ್ನ ಆಡೋದು, ಕರ್ನಾಟಕದ ಉದ್ದಗಲಕ್ಕೂ ನಾಟಕಗಳನ್ನ ಆಡೋದು ಅಂತ ಹೇಳಿ ಒಂದು ತೀರ್ಮಾನವನ್ನು ತಗೊಂಡು ಆ ತೀರ್ಮಾನದಂತೆ ನಾವು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾಟಕಗಳನ್ನ ಆಡಿದ್ವಿ. ಆ ಮೂರು ನಾಟಕಗಳು ಯಾವ್ದ್ಯಾವ್ದು ಅಂತಂದ್ರೆ, ಆ ಮೂರು ನಾಟಕಗಳು ಬಹಳ ಜನಪ್ರಿಯವಾಯಿತು. ಆ ಮೂರು ನಾಟಕಗಳು ಯಾವ್ದಾದ್ರು ಅಂತಂದ್ರೆ ಆ ಎಚ್ ಎಂ ನಾಯಕ, ಬೇಡ್ರ ಕಣ್ಣಪ್ಪ ಮತ್ತು ಸಾಹುಕಾರ ಅನ್ನೋ ನಾಟಕ. ಈ ಮೂರು ನಾಟಕಗಳನ್ನ ಕರ್ನಾಟಕದ ಉದ್ದಗಲಕ್ಕೂ ಪ್ರತಿಯೊಂದು ಊರಿನಲ್ಲೂ ಹೋಗಿ ಆಡಿದ್ವಿ. ಅದು ಸುಮಾರು ಒಂದು ವರ್ಷಗಳ ಕಾಲ ನಮಗೆ ಎಷ್ಟು ದುಡ್ಡು ಕೊಡ್ತು ಅಂತಂದ್ರೆ ಆ ಮೂವತ್ತು ಜನರ ಬದುಕಿಗೆ ಒಂದು ಆಶಾ ಕಿರಣವಾಯಿತು ಅಂದ್ರೆ, ಯಾಕೆಂದ್ರೆ ರಂಗಭೂಮಿಯ ಸತ್ವವೇ ಅಂತದ್ದು. ನಂಬಿ ಬಂದವರನ್ನ ಅದು ಯಾವತ್ತೂ ಕೈ ಬಿಟ್ಟಿಲ್ಲ ರಂಗಭೂಮಿ. ನಾವೇ ಈಗ ಉದಾಸೀನತೆಯಿಂದ ಬಿಟ್ಟಿದ್ದೀವಿ ಅಷ್ಟೇ ಹೊರತುನುವೆ ಸಿನಿಮಾ ಹೊಡೆತದಿಂದ ರಂಗಭೂಮಿ ಕೊಂಚ ಕಳೆಗುಂದಿದೆಯೇ ಹೊರತು ಅದಕ್ಕಿದ್ದಂಥ ಒಂದು ಶಕ್ತಿ ಇದ್ದೇ ಇದೆ ರಂಗಭೂಮಿಗಿರ್ತಕ್ಕಂಥ ಆ ಸರಸ್ವತಿಯ ವರಪುತ್ರ ರಂಗಭೂಮಿ ಅನ್ನೋದು. ಅಂಥದ್ದು ಒಂದು ರಂಗಭೂಮಿಯಿಂದ ನಂಬಿದವರು ಯಾವತ್ತೂ ಏನು ತೊಂದರೆ ಆಗಿಲ್ಲ. ಹಾಗೆ ಎಲ್ರಿಗೂ ಸಮೃದ್ಧವಾಗಿ ಕೈ ತುಂಬ ದುಡ್ಡು ಮತ್ತು ಕೆಲಸ, ಒಂದು ತೃಪ್ತಿ, ಒಂದು ಬದುಕಿಗೆ ಒಂದು ದಾರಿ ಇದೆ. ಸಿನಿಮಾ ಇಲ್ಲದೆ ಹೋದ್ರೂ ನಾಟಕ ಇದೆ ಅನ್ನೋ ಒಂದು ಧೈರ್ಯವನ್ನ ಸ್ಥೈರ್ಯವನ್ನ ತುಂಬಿ ಬಂತು. ಆ ಅದರಲ್ಲಿ ಮೂರು ಲಕ್ಷ ರೂಪಾಯಿ ನಮಗೆ ಉಳ್ಕೊಂತು. ಕೊನೆಗೆ ಎಲ್ರಿಗೂ ಕೊಟ್ಟು ಮೂರು ಲಕ್ಷ ರೂಪಾಯಿಗಳು ನಮ್ಮ ಸಂಘದಲ್ಲಿ ಉಳ್ಕೊಂಡಾಗ ಈ ನಾಲ್ಕು ಜನ ಅವರೇ ಪ್ರೊಪ್ರೈಟರ್ಗಳು ಅಂತ ಇದ್ದಿದ್ದು, ನಾಲ್ಕು ಜನ ಹಂಚ್ಕೋಬೇಕು ಅಂತ ಮಾತಾಡ್ಕೊಂಡ್ರು. ನಾಲ್ಕು ಜನ ಹಂಚ್ಕೋಬೇಕು ಅಂತ ಮಾತಾಡ್ಕೊಂಡಾಗ ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿನ ಕಾಲದ ನಾನು ಹೇಳ್ತಾ ಇರೋದು ಲೆಕ್ಕ ಹಾಕೊಳ್ಳಿ, ಐವತ್ತೆಂಟು ಐವತ್ತೊಂಬತ್ತರ ಒಂದು ದಶಕದ ಅದನ್ನ ಎಪ್ಪತ್ತೈದು ಸಾವಿರ ರೂಪಾಯಿ ಹಂಚ್ಕೋಬೇಕು ಅಂದಾಗ ಪಾರ್ವತಮ್ಮನವ್ರು ಹೇಳಿದ್ರು, ನೀವು ನಾಲ್ಕು ಜನ ಹಂಚ್ಕೊಂಡ್ರೆ ನೀವು ನಾಲ್ಕು ಜನ ಸುಖವಾಗಿರ್ತೀರ, ಮತ್ತೆ ಅವರಿಗೆ ಕಲಾವಿದರೆಲ್ಲ ಶೋಷಣೆಗೆ ಒಳಪಡ್ತಾರೆ, ಓ ಈ ಮೂರು ಲಕ್ಷ ಇಟ್ಕೊಂಡು ನಾವು ಯಾಕೊಂದು ಚಿತ್ರ ತೆಗಿಬಾರ್ದು ಅನ್ನೋ ಒಂದು ಐಡಿಯಾ ಬಂತು. ಅದೇ ರಣಧೀರ್ ಕಂಠೀರವ. ಅದು ಅದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತು. ಮೂವತ್ತು ಜನ ಕಲಾವಿದರಿಗೆ ಕೈ ತುಂಬ ದುಡ್ಡು ಕೊಟ್ಟು ಆ ಚಿತ್ರದಲ್ಲಿ ಚಿತ್ರದಲ್ಲಿ ಪಾತ್ರವಹಿಸಿದವರಿಗೆ.
ಮತ್ತೆ ಅದರಲ್ಲಿ ಮಿಕ್ಕಿತ್ತು ದುಡ್ಡು. ಯಾಕೆಂದ್ರೆ it was a very great success. ಅದು ಆ ಸಕ್ಸಸ್ಸಿಂದಾಗಿ, ಯಶಸ್ಸಿನಿಂದಾಗಿ ಬೇಕಾದಷ್ಟು ದುಡ್ಡು ಬಂತು. ಆ ದುಡ್ಡನ್ನು ಆವಾಗ ಇವುಗಳು ನಾಲ್ಕು ಜನ ಹಂಚ್ಕೊಂಡ್ರೆ ಹೊತ್ತು ಅವ್ರದ್ದು ಧ್ಯೇಯಗಳು ಏನಿತ್ತು ಅವಾಗಿನ rajkumar ಅವರ, ಅವರ ಮನೆಯವರ, ಅಯ್ಯರ್ ಅವರ, ಬಾಲಕೃಷ್ಣ ಅವರ, ನರಸಿಂಹರಾಜ್ ಅವರ ಧ್ಯೇಯಗಳೇನಿತ್ತು ಅಂದ್ರೆ ನಾಲ್ಕು ಜನ ನಮ್ಮ ಸರ್ವೇ ಜನ ಸುಖಿನೋ ಭವಂತು, ಅದೇ ಒಂದು ಆ ಪಾಲಿಸಿನಲ್ಲಿ ಬದುಕಿದವರು ಅವರು. ಈಗ ನಾಲ್ಕು ಜನವೂ ನಮ್ಮಲ್ಲಿಲ್ಲ. ಆದರೂ ಅವ್ರನ್ನ ನೆನೆಯೋದು ನನ್ನ ಆದ್ಯ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಹಾಗೆಲ್ಲ ನಮಗೆ ನಮ್ಮಂಥ ಕಲಾವಿದರಿಗೆ, ನಮ್ಮಂಥ ತಂತ್ರಜ್ಞರಿಗೆ ಒಂದು ನೆಲೆಯನ್ನ ಕಂಡುಕೊಟ್ಟವರು ಅವರು. ಅದರಿಂದಾಗಿ ಅವ್ರನ್ನ ನೆನೆಯಲೇಬೇಕು. ಅಲ್ಲೇನಾಯಿತು ನಮಗೆ ಆವಾಗ ನನ್ನ rajkumar ಅವರ ಆತ್ಮೀಯತೆ ಬಹಳ ಜಾಸ್ತಿ ಆಯ್ತು. ಯಾಕೆಂದ್ರೆ ಆ ಕನ್ನಡ ಚಲನಚಿತ್ರ ಕಲಾವಿದರ ಸಂಘಕ್ಕೆ ನಾನೇ ಕಂಪ್ಲೀಟಾಗಿ ಮ್ಯಾನೇಜ್ ಮಾಡ್ತಾ ಇದ್ದೆ. ನನ್ನ ಸುಪರ್ದಿಗೆ ಬಿಟ್ಬಿಟ್ಟಿದ್ರು ಆ ಸಂಘವನ್ನ ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಕೊಟ್ಟಿದ್ದರಿಂದ ನಾನು ಅತ್ಯಂತ ಸಮರ್ಥವಾಗಿ ಅದನ್ನ ನಿರ್ವಹಿಸಿದೆ. ಅವರ ನಂಬಿಕೆಯನ್ನು ಎಲ್ಲೂ ಯಾವತ್ತೂ ಎನ್ ಕಳ್ಕೊಂಡಿರ್ಲಿಲ್ಲ ನಾನು. ಅವರ ನಂಬಿಕೆಗೆ ತಕ್ಕಂತೆ ನಾನು ಕೆಲಸ ಮಾಡಿದೆ. ಅದರಿಂದಾಗಿ ನನಗೆ ನನ್ನ ಮೇಲಿನ ಒಂದು ವಿಶ್ವಾಸ ಅತಿ ಆಗ್ತಾ ಹೋಯಿತು. ಅದರಲ್ಲೂ rajkumar. ಅದಾದ್ಮೇಲೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಪಿಕ್ಚರು. ಅರವತ್ತೊಂದರಲ್ಲಿ ಆಗ್ಲೇನೆ ನೀವೇ ಡೈರೆಕ್ಟ್ ಮಾಡಿ ಈ ಪಿಕ್ಚರ್ನ ಅಂತ rajkumar ಅವರು ಹೇಳಿದ್ರು. ವಿಧಿವಿಲಾಸ ಅವರು, ಲೀಲಾವತಿ ಅವರು ಹೀರೋ ಹೀರೋಯಿನ್ ಆಗಿದ್ದರು ಚಿತ್ರದಲ್ಲಿ. ಅವರ ಆ ಚಿತ್ರವನ್ನ ನಾನು ಮೊದಲನೇದಾಗಿ ನಿರ್ದೇಶನ ಮಾಡಿದೆ. ಅದಾದ ಮೇಲೆ ನಮ್ಮ ಸ್ವಂತ ಒಂದು ಕಂಪನಿಯನ್ನ ಪ್ರಾರಂಭಿಸಿದ್ವಿ. ಅದರಲ್ಲಿ ಮೂಡಿ ಬಂದಂಥ ಚಿತ್ರ ಮಂತ್ರಾಲಯ ಮಹಾತ್ಮೆ. ಅದಾದ್ಮೇಲೆ ಚಂದಬಳ್ಳಿ ತೋಟ, ಬೇಕಾದಷ್ಟು ಪಿಕ್ಚರ್ಗಳು ಮಾಡಿದ್ವಿ. ಕರುಣೆ ಕುಟುಂಬದ ಕಣ್ಣು, ಕುಲವಧು, ಈ ಥರ ಕಾದಂಬರಿ ಆಧಾರಿತ ಚಿತ್ರಗಳನ್ನ ಮಾಡೋಕೆ ಶುರು ಮಾಡಿ ಮಾಡಿದಾಗ ಹಾಗೆ ಬಂದು ಮಂತ್ರಾಲಯ ಮಹಾತ್ಮೆನೂ ಅದು ಕಾದಂಬರಿ ಆಧಾರಿತ, ರಾಜ ಗುರುರಾಜಾಚಾರ್ಯರು ಅಂತ ಬರೆದ, ರಾಯರ ಕರುಣೆ ಅಂತ ಬರೆದಿದ್ದಾರೆ. ಆ ಕಾದಂಬರಿಯನ್ನ ಆಧಾರಿತವಾದಂಥ ಒಂದು ಚಿತ್ರ ಅದನ್ನೂ ಮಾಡಿದ್ವಿ. ಅದನ್ನು ಮಾಡಿದಾಗ ಇನ್ನೂ ಆಗ ಯಾವಾಗ ನಾವು ನಿರ್ಮಾಪಕ ನಿರ್ದೇಶಕರಾದವೋ ಅದರಲ್ಲಿ ನಾವು ಕೆಲಸ ಮಾಡಿದ ರೀತಿ ಅವರು ತುಂಬ ಚೆನ್ನಾಗಿ ಹಿಡಿಸ್ತು. ಅದರಲ್ಲಿ ಅವರು ಬಹಳ ಸಾತ್ವಿಕತೆಯಿಂದ ಅನುಭವ ಅಭಿನಯಿಸಿದ್ದಾರೆ rajkumar ಅವರು. ಮಾಂಸ ಬಿಟ್ಟರು, ಚಪ್ಪಲಿ ಬಿಟ್ಟರು, ಚಪ್ಪಲಿ ಹಾಕ್ಕೊಳ್ತಾ ಇರಲಿಲ್ಲ, ಮಾಂಸ ತ್ಯಾಜ್ಯ ಅದು ಇದೆಲ್ಲ ಆಗಿ ಅವರು ಬಹಳ ನಿಯಮ ನಿಷ್ಠೆಗಳಿಂದ ಅವರು ಆ ಚಿತ್ರವನ್ನು ಮಾಡಿದ್ರಿಂದ ಅವರಿಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ಅತ್ಯಂತ ಭಕ್ತಿ ಪ್ರಾಪ್ತವಾಯಿತು. ಹೀಗೆ ನಮ್ಮ ಒಂದು ಸ್ನೇಹ ಅದಾದ ಮೇಲೆ ಸಂಧ್ಯಾರಾಗ ಮಾಡಿದ್ರು. ಸಂಧ್ಯಾರಾಗದಲ್ಲಿ ನಾನು ಡೈರೆಕ್ಟ್ ಮಾಡಿದಾಗ ಅವ್ರಿಗೆ ಅದು ಅದರಲ್ಲಿ ರಾಷ್ಟ್ರಪತಿ ಪದಕ ಬಂದಂತ ನನಗಿಂತ ಜಾಸ್ತಿ ಹೆಮ್ಮೆ ಪಟ್ಟವರು ಅವರು.
ಹೀಗೆ ನಮ್ಮಲ್ಲಿ ಸ್ನೇಹ ಅನ್ನೋದು ಬೆಳೀತಾ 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 ಎಲ್ಲಿಗೆ ಬಂತು ಅಂತಂದ್ರೆ, rajkumar ಅವ್ರು ಕಾಲ್ ಶೀಟ್ ಬೇಕಾದ್ರೆ ಭಗವಾನ್ ಅವ್ರನ್ನ ಕೇಳಿದ್ರೆ ಸಾಕು ಅನ್ನೋ ಥರದಲ್ಲಿ ಬಂದ್ಬಿಡ್ತು. ಆ ಥರ ಒಂದು ಪರಿಸ್ಥಿತಿ ಉದ್ಭವ ಆಯ್ತು. ನಾನು ಹೋಗಿ ಕೇಳಿದ್ರೆ ಯಾವತ್ತು ನಾನು ಚಿತ್ರ ಮಾಡ್ತೀನಿ ಕೊಡಿ, ಒಂದು ಕಾಲ್ ಶೀಟ್ ಕೊಡಿ ಅಂದ್ರೆ ಯಾವತ್ತೂ ಇಲ್ಲ ಅಂತ ಹೇಳ್ತೇನೆ. ಯಾವಾಗ ಬೇಕು ನಿನಗೆ ಅಂತ ಕೇಳೋರೇ ಹೊರತು ಯಾಕೆ ಬೇಕು ಏನ್ ಬೇಕು, ಕತೆ ನಿಮ್ದಾದ್ರೆ ಕತೆನೂ ಕೇಳಲ್ಲ ನಾನು ಅಂತ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿ ಬೆಳ್ಕೊಂಡು ಬಂದ್ರೆ. ಆಮೇಲೆ ಅದು ಹೆಚ್ಚು ಕಮ್ಮಿ ಅವರು ಎಲ್ಲಿವರೆಗೂ ನಮ್ಮ ಸ್ನೇಹ ವೃದ್ಧಿ ಆಯಿತು ಅಂತಂದ್ರೆ, ಅದಕ್ಕೆ ಎಷ್ಟು ಜನ ಹೇಳಿದ್ರು ಇದೇನು ನೆಂಟ ಇಲ್ಲ ಗಂಟ ಅಂತ ಕೇಳೋರು. ಅದನ್ನ ಬಹಳ ಜನ ನೀವಿಬ್ರು ಇಷ್ಟು ಸ್ನೇಹದಲ್ಲಿದ್ದೀರಾ, ನೀವಿಬ್ರು ನೆಂಟರ ಅಂತ ಕೇಳೋರು. ಇಲ್ಲ ನೆಂಟರಲ್ಲ, ಹಾಗಾದ್ರೆ ಗಂಟ ಅಂತ. ಹಾಗಾದ್ರೆ ನಿಮ್ಮಿಬ್ಬರು ನಮ್ಮಿಬ್ಬರ ಸ್ನೇಹ ಬಾಂಧವ್ಯ ಚೆನ್ನಾಗಿತ್ತು. ನಾನು ಅವರ ಆತ್ಮ ಅಂತರಂಗವನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ಅವರ ಆಸೆ ಆಕಾಂಕ್ಷೆಗಳನ್ನೆಲ್ಲ ಸಾಧ್ಯವಾದಷ್ಟು ಪೂರೈಸೋದಕ್ಕೆ ಪ್ರಯತ್ನ ಪಟ್ಟೆ. ಅವರ ಆಸೆ ನಿರಾಸೆಗಳೆಲ್ಲ ನಾನು ನಾನು ತೋಡ್ಕೊಂಡಾಗ ನಾನು ಅದಕ್ಕೆ ಸಮಾಧಾನಗಳನ್ನು ಕೊಟ್ಟಿದ್ದೀನಿ. ಹೀಗೆ ನಮ್ಮ ಒಂದು ಆಂತರಂಗದ ಅಂತರಂಗದ ಒಂದು ಸಾಮೀಪ್ಯ ಬೆಳೆದು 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 ಬಂದು ಅಭಿಮಾನಿಗಳು ತಿಳ್ಕೊಂಡ್ರ ಹಾಗೆ ರಾಜ್ ಅವರು ಬೇರೆ ಅಲ್ಲ, ಭಗವಾನ್ ಅವರು ಬೇರೆ ಅಲ್ಲ, ಭಗವಾನ್ ಅವರು ಬೇರೆ ಅಲ್ಲ, ರಾಜ್ ಅವರು ಬೇರೆ ಅಲ್ಲ. ನನ್ನನ್ನು ಎಷ್ಟು ಜನ ಈಗ ಬಂದು ಭೇಟಿ ಸರ್, ನಿಮ್ಮ ನೋಡಿದ್ರೆ rajkumar ಜ್ಞಾಪಕಕ್ಕೆ ಬರ್ತಾರೆ ಸರ್ ಅಂತಾರೆ. ಅದಕ್ಕಿಂತ ದೊಡ್ಡ ಭಾಗ್ಯ ಏನ್ ಬೇಕು ಹೇಳಿ ನಮಗೆ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.